ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು ವಂಕಿ ರಿಂಗನ್ನು ತೊಗೊಬಂದಿನಿ. ಎಸ್ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಸಖತ್ತಾಗಿದೆ ಅಲ್ಲ? ಆ ಲಾಸ್ಟ್ ಟೈಮ್ ನಮ್ಮ ಕಸ್ಟಮರ್ ಒಬ್ಬರು ಕೇಳಿದ್ರು, ಸರ್, ಸಿಂಗಲ್ ಸ್ಟೋನ್ ಇರುವಂತಹ ಒಂದು ವಂಕಿ ರಿಂಗನ್ನು ಮಾಡಿಸಿ ಅಂತ. ಈ ವಂಕಿ ರಿಂಗನ್ ಸ್ಪೆಷಾಲಿಟಿ ಏನಪ್ಪ ಅಂತ ಹೇಳಿದ್ರೆ, ನೀವು ಯಾವ ಸೈಜ್ನವ್ರು ಬೇಕಾದರೂ ಹಾಕೋಬೋದು ಸ್ನೇಹಿತರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ವೈಟ್ ಸ್ಟೋನ್ಗೆ ರಫ್ ಒಂದು ಸರ್ಫೇಸನ್ನು ಕೊಟ್ಟಿದ್ರೆ, ಪಿಂಕ್ ಸ್ಟೋನ್ಗೆ ಸ್ಮೂತ್ ಸರ್ಫೇಸನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಬಟ್ ಬ್ಯಾಕ್ ಸೈಡ್ ಮಾತ್ರ ಎಲ್ಲನೂ ಸೇಮ್ ಸ್ಮೂತ್ ಸರ್ಫೇಸೇ ಇದೆ. ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಒಂದೊಂದು ಪೀಸ್ ಕೊಡೋದಿಲ್ಲ ಸ್ನೇಹಿತರೆ, ಎರಡು ಪೀಸ್. ಅಂದರೆ ನೋಡಿ, ವೈಟು ಪಿಂಕ್ ಎರಡು ತಗೋಬೇಕಾಗುತ್ತೆ. ಬಟ್ ಆಫರ್ ರೇಟಲ್ಲಿ ಕೊಡ್ತೀವಿ. ಏನಂತ ಹೇಳಿದ್ರೆ, ಎರಡಕ್ಕೆ ಅಂದರೆ ಪಿಂಕ್ ಆದರೂ ತಗೊಳ್ಳಿ, ವೈಟ್ ಆದರೂ ತಗೊಳ್ಳಿ, ನಿಮ್ಮ ಇಷ್ಟ. ಎರಡು ವೈಟ್ ಬೇಕಂದ್ರೂ ಸಿಗುತ್ತೆ, ಎರಡು ಪಿಂಕ್ ಬೇಕಂದ್ರೂ ಸಿಗುತ್ತೆ. ಫೋರ್ ಹಂಡ್ರೆಡ್ಗೆ ಎರಡು ವಂಕಿ ರಿಂಗನ್ನು ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Limited stock, one year warranty ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ರೀಮಿಯಮಲ್ಲಿ ಪ್ರೀಮಿಯಮು, ರಿಯಲ್ ಗೋಲ್ಡ್ ಪಾಲಿಶ್ ಇರುವಂತಹ ಒರಿಜಿನಲ್ ಒಂದು ಕ್ರಿಸ್ಟಲ್ ಬಿಟ್ಸ್ ಮತ್ತು ನೋಡಿ, ಹೆವಿ ಕ್ವಾಲಿಟಿ ಪರ್ಲ್ದು ಒಂದು ಕಾಂಬಿನೇಷನ್ ನೆಕ್ಲೆಸ್ನ ತೊಗೊಬಂದಿನಿ. ಲಾಂಗ್ ಸೆಟ್ ಅಂತ ಹೇಳ್ಬೋದು. ತ್ರೀ ಲೇಯರ್ಸ್ ಇದೆ. ತುಂಬಾ ಹೆವಿ ಕ್ವಾಲಿಟಿ ಮತ್ತು ಆಲ್ಮೋಸ್ಟ್ ತರ್ಟಿ ಇಂಚಸ್ ಬರುತ್ತೆ. ಈ ಥರ ಹಾರಗಳೆಲ್ಲ ನನ್ನ ಲೈಫ್ ಟೈಮ್ ವಾರಂಟಿ ಇವು. ಯಾಕೆಂದರೆ ಒರಿಜಿನಾಲಿಟಿಗೋಸ್ಕರನೇ ಇದು ಫೇಮಸ್ಸು ಸ್ನೇಹಿತರೆ. ಸ್ವಲ್ಪ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ ಸರ್, ಒರಿಜಿನಲ್ ತರಿಸಿ ಅಂತ ತುಂಬ ಜನ ಕಸ್ಟಮರ್ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಒರಿಜಿನಲ್ ಕ್ರಿಸ್ಟಲ್ಲು ಮತ್ತು ಹೆವಿ ಪಾಲಿಶ್ ಪರ್ಲ್ಸು ಮತ್ತು ರಿಯಲ್ ಗೋಲ್ಡ್ ಪಾಲಿಶ್ ಇರುವಂತಹ ಒಂದು ಮೋಪ್ಗಳು, ನಾಲ್ಕು ಎಲಿಫೆಂಟ್ಗಳನ್ನು ನೋಡ್ತಾ ಇದ್ದೀರಲ್ಲ, ಎಲಿಫೆಂಟ್ ಅಷ್ಟೇ ರಿಯಲ್ ತುಂಬಾ ಕಾರ್ವಿಂಗ್ ಇರುವಂತಹ, ವರ್ಕ್ ಇರುವಂತಹ ಒಂದು ಮೋಪ್ಗಳಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಇದಕ್ಕೆ ಲೈಫ್ ಟೈಮ್ ವಾರಂಟಿ ಇದೆ ಸ್ನೇಹಿತರೆ. ಒನ್ ಇಯರ್ ಅಥವಾ ಫೈವ್ ಇಯರ್ ಆ ಥರ ಅಲ್ಲ, ಲೈಫ್ ಟೈಮ್ ವಾರಂಟಿ ಇದೆ. Rate just two thousand five ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ಪ್ರೀಮಿಯಮು. ಆಗಲೇ ಹೇಳಿದ್ನಲ್ಲ, ತುಂಬ ಹೆವಿ ಕ್ವಾಲಿಟಿ. ಕೆಳಗಡೆ ನೋಡಿ, ಒಂದು ಜುಮ್ಕಾ ಟೈಪು ಒಂದು ಹಾಕಿದ್ದಾರೆ, ಅದೇ ಡ್ರಾಪ್ ಥರ ಸಖತ್ತಾಗಿ ಕಾಣಿಸ್ತಿದೆ. ಮತ್ತು ಇದಕ್ಕೆ ಕ್ರೀಮಿಶ್ ಕಲರ್ದು ಪರ್ಲ್ಗಳನ್ನು ಗುಚ್ಚ ಗುಚ್ಚ ಟೈಪ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಮತ್ತು ಸ್ಟೋನ್ಗಳು ನೋಡಿ, ಎಷ್ಟು ಚೆನ್ನಾಗಿ ಸ್ಟೋನ್ ವರ್ಕ್ ಮಾಡಿದ್ದಾರೆ ಅಂತ. ಕೆಳಗಡೆ ಮೂರು ವೈಟ್ ಸ್ಟೋನ್ ಹಾಕಿದ್ದಾರೆ. ಮೇಲ್ಗಡೆ ನಾಮ ಥರ ಒಂದು pink stone, dark pink stone ಹಾಕಿ, ಆ ಕಡೆ ಈ ಕಡೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ದೊಡ್ಡದಿದೆ ನೆಕ್ಲೆಸ್ ಸ್ನೇಹಿತರೆ, ಶಾರ್ಟ್ ಅಲ್ಲ, ಆ, ತುಂಬಾನೇ ಚೆನ್ನಾಗಿದೆ. ಆ, ಆ, ಏನು ಸಿಂಪಲ್ಲಾಗೆ ಮತ್ತು ಗ್ರ್ಯಾಂಡಾಗೆ ಬ್ರೈಡಲ್ ಥರನೇ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ. ಮತ್ತು ಇದಕ್ಕೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇದೆ, ಇದು ಪ್ರೀಮಿಯಂ ಕ್ವಾಲಿಟಿದಾಗಿದ್ರಂತ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಫೇಮಸ್ ಇರುವಂತಹ ಒಂದು ಏನು ಬಾಕ್ಸ್ ಚೈನು, ಅದು ಕೂಡ ಪಂಚಲೋಹದ್ದು. Deesa ಫ್ಯಾಷನ್ದೇ ಓನ್ ಪ್ರಾಡಕ್ಟು, ಟೂ ಇಯರ್ಸ್ ವಾರಂಟಿದು, ವಿತ್ ಲಕ್ಷ್ಮಿ ಪೆಂಡೆಂಟ್ ಕೊಡ್ತಾ ಇದ್ವಿ. ಸಖತ್ತಾಗಿದೆ ಅಂದರೆ ಹೆಂಗಿದೆ ಅಂತ ಹೇಳಿದ್ರೆ, ಹಾಕೊಂಡ್ರೆ ಮಾತ್ರ ಹೈಲೈಟಾಗಿ ಕಾಣಿಸುತ್ತೆ. ತುಂಬ ಫೇಮಸ್ ಒಂದು ಶಾರ್ಟ್ ಚೈನ್ ಅಂತ ಹೇಳ್ಬೋದು. ಅದು ವಿತ್ ಪೆಂಡೆಂಟು, ಪಂಚಲೋಹದ್ದು, ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಏಯ್ಟೀನ್ ಇಂಚಸ್ ಬರುತ್ತೆ ಸ್ನೇಹಿತರೆ. ಈ ಥರ ಶಾರ್ಟ್ ಚೈನ್ ಎಲ್ಲರೂ ಹಾಕೋಬೋದು. ಕಾಲೇಜ್ ಹುಡುಗಿಯರು, ಫ್ಯಾಮಿಲಿಯಲ್ಲಿರುವಂತಹ ಲೇಡೀಸು, ಹೌಸ್ ವೈಫ್ಸು, ಆಫೀಸ್ ಎಲ್ಲದಕ್ಕೂ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ತುಂಬ ರೇರ್ ಅಂದರೆ ರೇರ್ ಈ ತರಹ ಒಂದು ಪೆಂಡೆಂಟು ಕೂಡ ಸಿಗೋದು. ಆ, ಮತ್ತೆ ಇದರ ರೇಟ್ ಕೇಳೋದಾದರೆ ಇವತ್ತು ಆಫರಲ್ಲಿ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಿದೆಯಲ್ಲ, ಸೂಪರ್ ಆಗಿರುವಂತಹ ಒಂದು ಸ್ಟೋನ್ ನೆಕ್ಲೆಸ್ನ ತೊಗೊಂಬಂದಿನಿ. ನೋಡ್ತಾ ಇದ್ದೀರಲ್ಲ, ಪಿಂಕ್ ಕಲರ್ದು ಡಾರ್ಕ್ ಪಿಂಕ್ ಸ್ಟೋನು ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಕತ್ತಿಗೆ ಹಾಕೊಂಡ್ರೆ ಮಾತ್ರ ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇರುವಂತಹ ಒಂದು ನೆಕ್ಲೆಸ್ಗಳಲ್ಲಿ ಇದು ಒಂದು. ನೋಡಿ, ಅದಕ್ಕೆ ತಕ್ಕನ ಹಾಗೆ ಸಣ್ಣ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇದು ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ ಇಯರಿಂಗ್ಸು. ನೋಡಿ, ನೋಡ್ತಾ ಇದ್ದೀರಲ್ಲ, ಸಿಂಪಲ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಹಾಕೊಂಡ್ರೆ ಮಾತ್ರ ಎಲಿಗೆಂಟಾಗಿ ಕಾಣಿಸುತ್ತೆ. ಇದೆಲ್ಲ ಟೂ ಇಯರ್ಸ್ ಇರುತ್ತೆ. ಫಸ್ಟ್ ಕ್ವಾಲಿಟಿ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಟೂ ಇಯರ್ಸ್ ವಾರಂಟಿ ನೆಕ್ಲೆಸ್ಸು. ನೀವು ಹತ್ತು ವರ್ಷ ಹಾಕೊಂಡ್ರು ಕಲರ್ ಶೇಡ್ ಆಗೋದಿಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ, ಅದಕ್ಕೇನು ಚಾರ್ಜಸ್ ಇಲ್ಲ. ಮತ್ತು ಇದರ ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ವಾಟರ್ ಪ್ರೂಫ್ ಬ್ಯಾಂಗಲ್ನ ತಗೊಂಬಂದಿನಿ. ಡಿಸೈನ್ ಅಂತೂ ಯುನೀಕ್ ಆಗಿದೆ. ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು. ಪಾಟ್ಲಿ ಬ್ಯಾಂಗಲ್ಸ್ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಅಮೇಝಿಂಗ್ ಅಂತ ಹೇಳ್ಬೋದು. ಇದೆಲ್ಲನೂ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು ಸ್ನೇಹಿತರೆ. ಇದು ಫೋರ್ ಬ್ಯಾಂಗಲ್ಸ್ ಬರುತ್ತೆ. ಆ, ಮತ್ತು two point four, two point six, two point eight, even two ಟೆನ್ನಲ್ಲೂ ಕೂಡ ಸಿಗುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ನಾಲ್ಕು ಬ್ಯಾಂಗಲ್ಗೆ just four hundred rupees with all over Karnataka free shipping, cash on delivery ಇಲ್ಲ. ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತ ಹೇಳಿದ್ರೆ ಹತ್ತು ವರ್ಷ ಆದರೂ ಕೂಡ ಯಾವುದೇ ರೀತಿ ಶೇಡ್ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಯಾಕೆಂದರೆ ಇದು ನಾರ್ಮಲ್ ರೇಟ್ ಬಂದು ಫೋರ್ ಫಿಫ್ಟಿ, ಫೈವ್ ಹಂಡ್ರೆಡ್ ಇದೆ. ಇವತ್ತು ಆಫರಲ್ಲಿ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಗ್ರಾಮ್ ಗೋಲ್ಡು ಒಂದು ಜುಮ್ಕಾನ ತಗೊಂಡಿನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಸಕ್ಕತ್ತಾಗಿದೆ ಕ್ವಾಲಿಟಿ ಮಾತ್ರ. ನೋಡಿ, ಹೆಂಗಿದೆ ಅಂತ. ಆ ಕೆಳಗಡೆ ಗಂಡ ಬೇರುಂಡ ಒಂದು ಇದನ್ನ ಹಾಕಿದ್ದಾರೆ, ಒಂದೇ ಒಂದು ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮೇಲ್ಗಡೆ ಲಕ್ಷ್ಮಿ ಹಾಕಿದ್ದಾರೆ, ಕೆಳಗಡೆ ಲಕ್ಷ್ಮಿಗೆ ಆರ್ಚ್ ಹಾಕಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಯುನಿಕ್ ಡಿಸೈನು, ರೇರ್ ಡಿಸೈನು. ಮತ್ತೆ ಇದನ್ನ ನೋಡ್ತಾ ಇದ್ದೀರಲ್ಲ, ಆ ಒಂದು ಕಟಿಂಗ್ಸ್ ಒಳಗಡೆ ನೋಡಿ, ಫ್ಲವರ್ ಕಟಿಂಗ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ರೇರ್. ನಾನು ಹೇಳಿದ್ನಲ್ಲ, ಕೆಳಗಡೆ ನೋಡಿ ಗೋಲ್ಡ್ ಬಾಲ್ಸ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಥ್ರೆಡ್ ಟೈಪ್ ಇಯರಿಂಗ್ಸ್ ಸ್ನೇಹಿತರೆ. Over all set five years warranty ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಮತ್ತು ಇದರ ರೇಟ್ ಕೇಳೋದಾದರೆ ಸ್ನೇಹಿತರೆ, ಇದು ನಾರ್ಮಲ್ ರೇಟ್ ಬಂದು ಇದು ತೌಸಂಡ್ ಇದೆ. ಇವತ್ತು ಆಫರಲ್ಲಿ ಜಸ್ಟ್ ಸೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.